ನಮ್ಮ ಸೋನು ನೋಡಿ.
ನಮ್ಮ ಸೋನುದ್ದು ಇವತ್ತು 9 ವರ್ಷ ತುಂಬಿ 10ನೇ ವರ್ಷದ್ದು ಹುಟ್ಟುಹಬ್ಬ. ಹುಟ್ಟುಹಬ್ಬನ ನಮ್ಮ ಅಣ್ಣನ ಮಗ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದಾನೆ. ಬನ್ನಿ, ಇವಾಗ ಮುಂದೆ ಏನೇನು ಅವನಿಗೆ ತಂದಿಟ್ಟಿದ್ದಾನೆ, ಅವ್ನು ಏನೇನು ಇಷ್ಟಪಡೋದನ್ನೆಲ್ಲ ನೋಡಿ, ಹೇಗೆ ಹುಟ್ಟಿದಬ್ಬ ಮಾಡಿದ್ದಾನೆ ನೋಡಿ ಬನ್ನಿ, ಖುಷಿಯಾಗಿ ಹೋಗ್ತೀರ ಎಲ್ಲರೂ.
Happy birthday to you, happy birthday to you, happy birthday to you Sonu, happy birthday to you.
ಇಲ್ಲಿ ಪುಟಾಣಿ.
ನಮ್ಮ ಸೋನುದು ಹ್ಯಾಪಿ ಬರ್ಡೇ. ನೀನು ಹಾಕ್ಕೊಳ್ಳಲ್ಲ. ಓ ನೋಡಿ ನೋಡಿ ಹೆಂಗೆ ನಮ್ಮ ಸೋನು ಹ್ಯಾಪಿ ಬರ್ಡೇಗೆ ನಾವೆಲ್ಲ ರೆಡಿ ಆಗಿರೋದು. Thanks Sonu, thanks ಕಣೋ. ನಮ್ಮ ಸೋನು ಬರ್ಡೇಗಾದರೂ ನಾವು ಟೋಪಿ ಹಾಕ್ಕೊಂಡ್ವಲ್ಲ. ನೋಡಿ, ನಮ್ಮ ಸೋನುದು ಹ್ಯಾಪಿ ಬರ್ಡೇ ಅದಕ್ಕೆ.
ಕೊಡು, ನೀನು ತಿನ್ನು, ತರ್ಕೊ.
ಹಂಗೆ ಹಾಕೋ ಪಾಪ ಥರ.
Happy birthday to you, happy birthday to you, happy birthday.
ಕೈ ಸುಡುತ್ತೆ.
ನೋಡಿ, ನಮ್ಮ ಸೋನುದ್ದು 9 ವರ್ಷದ ಬರ್ಡೇ, 9 ತುಂಬಿ 10 ವರ್ಷ ಅಲ್ವನೋ ಸೋನು?
ಹ್ಞೂ ಅಂತ.
ಹ್ಞೂನೋ, ಹೆಂಗೆ ಆರಾಮಾಗಿ ಕೂತಿದ್ದಾನೆ ನೋಡಿ. ಅವನಿಗೆ ಇಷ್ಟವಾಗಿ ತಿಂಡಿ ಎಲ್ಲ ಮಾಡಿಟ್ಟಿದ್ದಾನೆ.
Happy birthday to you.
paneer ಅಂದರೆ ತುಂಬ ಇಷ್ಟ ಅವನಿಗೆ. Paneer rice, ice, chakli ಎಲ್ಲ ಮಾಡಿಟ್ರು ನೋಡಿ. ಜ್ಯೂಸು ಜ್ಯೂಸ್ ಅಂದ್ರೆ ಇಷ್ಟ ಅಂತ ನೋಡ್ರಿ. ಆಪಲ್ ಜ್ಯೂಸು ಇದು ಬರುತ್ತಲ್ಲ, ಯಾವುದೇ ಆಪಿ ಫಿಜ್, ನನಗೆ ಅದು ಹೇಳೋಕ್ಕೂ ಬರಲ್ಲ ನನಗೆ.
ಹ್ಯಾಪಿ ಫೀಸ್.
ಆಪಿ ಫಿಜ್ ಅಲ್ಲ ಅನ್ನೋ ಸೋನು.
ಜ್ಯೂಸ್ ಕುಡಿತೀಯಾ? ಜ್ಯೂಸ್ ಕುಡಿತೀಯಾ?
ನೋಡಿ ಎಷ್ಟು ಚೆನ್ನಾಗಿ ಆರಾಮಾಗಿ ಕೂತಿದ್ದಾನೆ.
ಅವನ ಜೊತೆ ತೆಗ್ಸ್ಕೊಳ್ಳಲ್ವಾ ಯಾರು?
ಅದಕ್ಕೆ ನೀನು ವೀಡಿಯೋ ಮಾಡು, ನಾನು ಹೋಗ್ತೀನಿ.
ಹೋಗಿ ಇರಿ, ಎದ್ದಿಸ್ಕೊತೀವಿ.
ಕೊಡಿ, ನಾ ಮಾಡ್ತೀನಿ.
ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ಮಾಡ್ತೀನಿ.
ನೀನೇನ್ ಮಾಡ್ಬೇಡ.
ನೋಡಿ ನಮ್ಮ ಸೋನು ಬರ್ಡೇ ರೆಡಿ ಆಗ್ಬಿಟ್ಟು ಟೋಪಿ ನೋಡಿ. ಸೋನು thank you ಕಣೋ. ಆಗಿರೋ ಸುಖ ಆಗಿರೋ ಬಂಗಾರ.
ಫೋಟೋನು ಬೇಕಾ?
ಬೇಡ.
ಇಲ್ಲಿ ನಾವು ನೋಡ್ತಾ ಇರೋದು.
ಪಾಪ ನೋಡಿ ಹೆಂಗ್ ನೋಡ್ತಿದ್ದಾನೆ.
ಅಷ್ಟಿಟ್ರು ತಿನ್ಬೇಕು ಅನಿಸ್ತಾ ಇಲ್ವನೋ, ಐಸ್ ತಿನ್ಬೇಕು ಅನಿಸ್ತಾ ಇಲ್ವನೋ ಸೋನು ನಿನಗೆ? ಸುಮ್ಮನೆ ಕೂತಿದ್ದಾನೆ ನೋಡು. ಆಯ್ತಪ್ಪ.
ಪಾಪ ಬಾ, ಬಾ ಇಲ್ಲಿ ಬಾ.
ನೀನ್ ವಿಡಿಯೋ ಮಾಡು. ಎದ್ದೇಳು.
ಕ್ಯಾಂಡಲ್ ಹಚ್ಚೋಣ.
ಫ್ಯಾನ್ ಆಫ್ ಆಗೋಗುತ್ತೆ.
ಹೋಗು ಬಂಗಾರ.
ಫ್ಯಾನ್ ಆಫ್ ಮಾಡ್ಬಿಡಮ್ಮ, ಫ್ಯಾನ್ ಆಫ್
ಅವಳಿಗೆ ವಿಡಿಯೋ ಮಾಡಕ್ ಬಿಟ್ಟಿಲ್ಲ.
ಹಾಂ, ಆಮೇಲೆ ವಿಡಿಯೋ ಮಾಡು ಬಾಕಂದ.
ಮಾಡ್ಬಿಡಮ್ಮ.
ಹಾ, ತಗೋ ವಿಡಿಯೋ ಮಾಡು.
ಫಸ್ಟು ಕ್ಯಾಂಡಲ್ ಅಂಟಿಸ್ಬಿಟ್ಟು ವಿಡಿಯೋ ಮಾಡು.
ಹ್ಮ್.
ತಗೋ, ಹೋಗಿ ಮಾಡು.
ಏನು ಸೋನು?
ಹೋಗು ಬೇಗ. ಅವ್ನು ಕ್ಯಾಂಡಲ್ ಹಚ್ತಾನೆ ಚಿಕ್ಕ.
ಬಿಡು ವಾಗ್ಮಿ.
ಕ್ಯಾಂಡಲ್ ಹಚ್ಚಲ್ವಾ? ಸರಿ, ಬೇಡ ಬಿಡು. ರೋಹಿ ಚಿಕ್ಕ ಮಾಡ್ತಾನೆ.
ಹಿಂಗೆ ಇಡಬೇಕು.
ಕ್ಲಿಕ್ ಮಾಡಬೇಕು ನೀನು.
ಹಾಂ,
ಹಾಂ, ಆಗಿದೆಯಾ?
ಅಲ್ಲಿ ನೋಡಿ.
ಇರು ಇರು, ಒಂದು ನಿಮಿಷ, ಇನ್ನೂ ಆಗಿಲ್ಲ, ಇರು. ಹಾಂ, ಈಗ happy birthday,
Happy birthday to you, happy birthday to you, happy birthday dear Sonu, happy birthday to you.
ಅವನಿಗೆ ನಗು ಬರ್ತಾ ಇದೆಯೇನೋ. ಅಲ್ಲಿ
ಕಿರ್ಚ್ಬೇಕು ಕಣೋ,
ಸ್ಮೈಲ್ ಕೊಡ್ತಾ ಇದ್ದಾನೆ ನೋಡು.
ಕಿರ್ಚ್ಬೇಕು ಕಣೋ. ನೋಡಿ, ಇವನೇ ಇವಂದೇ ಎಲ್ಲ ಇದು ಕೆಲಸ.
ತಿನ್ನಪ್ಪು, ಅಪ್ಪು, ಏ ಸೋನು, ತಿನ್ನಿ, ಎಂಜಾಯ್ ಎಂಜಾಯ್.
ಎಂಜಾಯ್ ಮಾಡ.
ಏ, ಎಲ್ರ ಮುಂದೆ ನಾಚಿಕೆ ಆಗುತ್ತೆ ಕಣೋ.
ಹ್ಞೂ.
ಅದ್ಯಾಕೆ? ಹೋಗ್ಲಿ, ಹೊರಗೆ ಕೊಟ್ಬಿಡಮ್ಮಪ್ಪ.
ಅವನಿಗೆ ಅವನ ಜಾಗದಲ್ಲೇ ತಿನ್ಬೇಕು.
ಹಾ.
ನಮಗೆಲ್ಲ ಕೇಕು, ಅವನಿಗೆ ಏನು ಇಷ್ಟ ಅದು ಅಲ್ವಾ? ನೋಡಿ, ಇವನು ನೋಡಿ ಎಷ್ಟು ಇಷ್ಟಪಡ್ತಾನೆ ಸೋನುನ. ನಮ್ಮ ಅಪ್ಪಿ ತಪ್ಪಿ ಏನಾದರೂ ನಾಯಿ ಅಂದ್ಬಿಟ್ರೆ ನಾಯಿ ಅನ್ಬೇಡಿ ಸೋನು ಅಂತಾನೆ.
ಇದು ನಾವು ನೋಡ್ತಾ ಇರೋದು ನೋಡು.
ಜ್ಯೂಸ್ ತುಂಬ ಇಷ್ಟಪಡ್, ಹ್ಯಾಪಿ ಫಿಜ್ಜಾ ಏನೋ ಇಷ್ಟಪಡ್ತಾನೇನೋ ಅಲ್ವಾ ತುಂಬ.
ಅದೇ ಏನೋ ಆಶ್ಚರ್ಯ.
ಇವಾಗ ಹಾಕ್ತೀನಿ ನೋಡು ಹೆಂಗ್ ತಿಂತಾನೆ. ಅಯ್ಯೋ, ನಮ್ಮ ಟೋಪಿ, ನಮ್ಮ ಟೋಪಿ, ನಮ್ಮ ಟೋಪಿ ಕೊದಮ್ಮ, ಟೋಪಿ ಕೊದಿ, ಟೋಪಿ ಕೊದಿ, ಟೋಪಿ ಕೊದಿ.
ಹ್ಞೂ, ನೀನು ನೋಡು.
ಅವನು ತಿರುಗ್ತಾ ಇದ್ದಾನೆ.
ಕೂದಲೆಲ್ಲ ಆಗ್ತಿದೆ.
ಸೋನದ ಅವ್ರದ್ದು ಹೋಗ್ಲಾ?
ನೋಡಿ, ನಮ್ಮ ಸೋನು ಬರ್ಡೇದು ಕೇಕು ಚಿಪ್ಸು ಯಾರಿಗೆ ಬೇಕು?
ಈ ವಿಡಿಯೋ ನೋಡಿದವರೆಲ್ಲ ನಮ್ಮ ಸೋನುನ ಆರೋಗ್ಯಗಿರುವಂಥ ಹಾರೈಸ್ರಿ.